Hi friends, welcome back to my channel. ನಾನು ಆಲ್ರೆಡಿ ಒಂದು ವಿಡಿಯೋ ಮಾಡಾಕಿದ್ದೀನಿ ಸಂಕ್ರಾಂತಿ ಸ್ಪೆಷಲ್ ಅಂತೇಳಿ. ಅದು ಪಾರ್ಟ್ ಒನ್, ಇದು ಪಾರ್ಟ್ ಟು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಅದು ಬೆಳಗ್ಗೆ ಎದ್ದ ತಕ್ಷಣ ನನ್ನ ಮಗಳಿಗೆ ಎರಡು ಕೈಗೂ ಮೆಹಂದಿ ಹಾಕಿ ಕೂರಿಸ್ತಿದ್ದೀನಿ. ನೈಟ್ ಹಾಕಿದ್ದಿದ್ರೆ ಮುಖಕ್ಕೆಲ್ಲ ಬಳ್ಕೊತಿದ್ಲು. ಅದಾದಮೇಲೆ ಸ್ನಾನ ಎಲ್ಲ ಮಾಡಿ ತಿಂಡಿಗೆ ಸಿಹಿ ಪೊಂಗಲ್, ಖಾರ ಪೊಂಗಲ್ ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ.
ಕುಕ್ಕರಲ್ಲಿ
ಹೆಸರುಬೇಳೆ, ಸ್ವಲ್ಪ ಅರಿಶಿನ ಪುಡಿ, ಆಮೇಲೆ ಸೊಸೈಟಿ ಅಕ್ಕಿ ಅಂದರೆ ರೇಷನ್ ಅಕ್ಕಿ ಅಂತ ಹೇಳ್ತಾರಲ್ಲ, ಅದನ್ನ ಕೂಗಿಸ್ಕೊಂಡಿದ್ದೀನಿ. ಅದರಲ್ಲಿ ತುಂಬ ಟೇಸ್ಟಿಯಾಗಿ ಚೆನ್ನಾಗಾಗುತ್ತೆ. ಅದಾದಮೇಲೆ ಸಿಹಿ ಪೊಂಗಲ್ಗೆ ಸ್ವಲ್ಪ ಎತ್ತಿಟ್ಕೊಂಡು ಖಾರ ಪೊಂಗಲ್ಗೆ ಒಗ್ಗರಣೆ ಎಲ್ಲ ಹಾಕಾಯಿತು. ಈಗ ಸಿಹಿ ಪೊಂಗಲ್ಗೆ ನಾನು ಒಂದು ಲೋಟ ನೀರು ತೊಗೊಂಡು ಅದು ಅಳತೆಲಿ ಒಂದು ಲೋಟ ಬೆಲ್ಲ ತೊಗೊಂಡು ಪಾಕ ತೆಗ್ದು ಸೈಡ್ಗೆ ಇಟ್ಕೊಂಡಿದ್ದೀನಿ. ಅದಾದಮೇಲೆ ಸ್ವಲ್ಪ ತುಪ್ಪ ಹಾಕಿ ದ್ರಾಕ್ಷಿ ಗೋಡಂಬಿ ಎಲ್ಲ ಹುರಿದಿಟ್ಕೊಂಡು ನಾನು ಆಲ್ರೆಡಿ ಎತ್ತಿಟ್ಕೊಂಡಿದ್ದೀನಿ ಅಂತ ಹೇಳಿದೆಲ್ಲ ಕೂಗಿಸಿಟ್ಕೊಂಡಿರೋದು. ಅದರೊಳಗಡೆಗೆ ಪಾಕ ಮತ್ತು ದ್ರಾಕ್ಷಿ ಗೋಡಂಬಿ ಎಲ್ಲ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಸಿಹಿ ಪೊಂಗಲ್ ಖಾರ ಪೊಂಗಲ್ ರೆಡಿ ಆಯಿತು. ಅಷ್ಟೊತ್ತು ಇನ್ನೊಂದು ಕಡೆ ನಮ್ಮಮ್ಮ ಎಳ್ಳು ಮಕ್ ನನ್ನ ಮಕ್ಳಿಗೆ ಎಳ್ಳು ಬಿಡ್ಸೋಕ್ಕೆ ಅಂತೇಳಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನೆಲ್ಲ ನಮ್ಮಮ್ಮ ಮಿಕ್ಸ್ ಮಾಡ್ಕೊತಾಯಿದ್ರು. ನಾನು ಪೌಚು ತರಿಸ್ಕೊಂಡಿದ್ದೆ. ಪೌಚಿಗೆಲ್ಲ ನೀಟಾಗಿ ಅಮ್ಮನೇ ಪ್ಯಾಕ್ ಮಾಡಿಟ್ರು. ನಾನು ಸ್ವಲ್ಪ ನನ್ನ ಮಕ್ಕಳು ನೋಡ್ಕೊತಿದ್ದೆ, ಅವರಿಬ್ಬರು ನಾನು ಬಿಟ್ಟು ಹೋಗಲ್ಲ ಅಂತೇಳಿ ಅಮ್ಮನೇ ಇದು ಮಾಡ್ಕೊತಾಯಿದ್ರು. ನೋಡಿ, ಆದರೂ ನನ್ನ ಮಗಳು ಬಿಡ್ತಾಯಿಲ್ಲ, ಹೋಗ್ತಾನೆ ಇದ್ದಾಳೆ ಅಲ್ಲಿ, ಎಲ್ಲ ಚೆಲ್ಲಿಟ್ಬಿಡ್ತಾರೆ ಅಂತ. ಅದಾದಮೇಲೆ ಅಮ್ಮ ಸಕ್ಕರೆ ಹೆಚ್ಚು ಅಂತ ಬರುತ್ತಲ್ಲ, ಅದು ಒಂದೊಂದಕ್ಕೂ ಒಬ್ಬೊಬ್ರಿಗೂ ನಾವು ಐದು ಜನ ಮುತ್ತೈದೆಯರು ಕರೀತಿರೋದ್ರಿಂದ ಒಬ್ಬೊಬ್ರಿಗೆ ಒಂದೊಂದು ಇರಲಿ ಅಂತೇಳಿ ಸಪ್ ಸಪ್ರೇಟಾಗಿ ಪ್ಯಾಕ್ ಮಾಡಾಯಿತು. ಅದಾದಮೇಲೆ ಕಬ್ಬೆಲ್ಲ ಸಿಪ್ಪೆ ಎಲ್ಲ ತೆಗೆದು ಸಣ್ಣ ಸಣ್ಣದಾಗಿ ಪೀಸ್ ಮಾಡಿಟ್ಕೊಂತು. ಅಮ್ಮ ಪೂಜೆಗೆ ಅಂತೇಳಿ ಎಲ್ಲ ರೆಡಿ ಮಾಡ್ಕೋತಾಯಿತ್ತು. ಎಳ್ಳು ಬಿರ್ಸೋದಕ್ಕೆ ಏನೇನು ಬೇಕು ಅದನ್ನೆಲ್ಲ ನಾನು ನನ್ನ ದೊಡ್ಡ ಮಗಳನ್ನ ರೆಡಿ ಮಾಡೋಣ ಅಂತೇಳಿ ಎಲ್ಲ ರೆಡಿ ಮಾಡ್ಕೊತಿದ್ದೆ. ಆ್ಯಕ್ಚುಲಾಗಿ ಅವಳಿಗೆ ಸ್ವಲ್ಪ ಲಂಗ ಸ್ವಲ್ಪ ಉದ್ದ ಇತ್ತು, ಅದಕ್ಕೆ ನಾನು ಆದಷ್ಟು ಮೇಲ್ಗಡೆ ಕಟ್ಟಿದ್ದೀನಿ. ಯಾಕೆಂದರೆ ಅವಳು ಎಡವಿ ಬೀಳಬಾರ್ದು, ಅವಳಿಗೇನೂ ಆಗಬಾರ್ದು ಅಂತ. ಅವಳು ರೆಡಿ ಎಲ್ಲ ಮಾಡಾಯಿತು. ಅದಕ್ಕೆ ವೇಲ್ ಕೊಟ್ಟಿದ್ರಲ್ಲ, ಅವಳು ಸೀರೆ ಥರ ಹಾಕು ಅಂತ ಕೇಳ್ತಾಯಿದ್ಲು. ಆಗಲ್ಲ ಅಂತ ಹೇಳ್ಬಿಟ್ಟು ನಾನು ಸಿಂಪಲಾಗಿ ಸೈಡಿಗೆ ಹಾಕಿ ಸೊಂಟದ ಡಾಬ್ ಕಟ್ಟಿದೆ. ಅವಳಂತೂ ರೆಡಿ ಮಾಡಿಸ್ಕೊಳ್ಳೋದ್ರಲ್ಲಂತೂ ಯಾವತ್ತೇ ಆಗಲಿ ತುಂಬ ಇಷ್ಟಪಡ್ತಾಳೆ. ಮೇಕಪ್ ಮಾಡಿಸ್ಕೋಬೇಕು, ನಾನು ರೆಡಿ ಆಗಬೇಕು, ಹೊಸ ಬಟ್ಟೆ ಅಂದರೆ ಅವಳಿಗೆ ಏನೋ ಒಂಥರ ಖುಷಿ. ಹಬ್ಬ ಹರಿದಿನ ಅಂತ ಬಂತು ಅಂತಂದರೆ ಅವಳನ್ನ ಕೇಳೋ ಹಾಗೆ ಇಲ್ಲ, ನನ್ಗೆ ಅದು ಹಾಕ್ಕೊಡು, ಇದು ಬೇಕು ಅದು ಬೇಕು ಅಂತೇಳಿ ಎಲ್ಲನೂ ಹಾಕಿಸ್ಕೊತಾಳೆ, ಎಲ್ಲ ರೆಡಿ ಮಾಡಿಸ್ಕೊತಾಳೆ. ಇದೊಂದು ವಿಷಯದಲ್ಲಿ ನಾನು ತುಂಬ ಖುಷಿ ಪಡ್ತೀನಿ.
ಆದಷ್ಟು ನನ್ನ ಮಗಳು ನನಗೆ ಹೆಲ್ಪ್ ಮಾಡ್ತಾಳೆ. ನನಗೆ ಬೇಡ ಅಂತಾಗಲಿ ಅಥವಾ ಅದು ಬೇಕು ಅಂತಾಗಲಿ ಹಠ ಮಾಡೋಕ್ಕೋಗಲ್ಲ. ನಾನು ಎಷ್ಟು ನೀಟಾಗಿ ರೆಡಿ ಮಾಡಿಸ್ಕೊತೀನಿ ಅಷ್ಟು ನೀಟಾಗಿ ರೆಡಿ ಮಾಡಿಸ್ಕೊತಾಳೆ. ನೋಡಿ, ಸೆಂಟ್ರ್ ಡಬ್ಬೆಲ್ಲ ಕಟ್ಟಾಯಿತು. ಅದಾದಮೇಲೆ ಹಣೆಗೆ ಸಣ್ಣ ಬಿಂದಿ ಇಟ್ಟು, ಅದಾದಮೇಲೆ ಕೆನ್ನೆಗೆ ದೃಷ್ಟಿ ಬಟ್ಟು ಹಾಕ್ಬಾರ್ದು ಅಂತೇಳಿ, ದೃಷ್ಟಿ ಆಗಬಾರ್ದು ಅಂತೇಳಿ ಒಂದು ದೃಷ್ಟಿ ಬೊಟ್ಟು ಇಟ್ಟಿದ್ದೀನಿ. ಆಮೇಲೆ ಮೇಲ್ಗಡೆನೂ ಸ್ವಲ್ಪ ಡಿಸೈನ್ ಮಾಡೋಣ ಅಂತೇಳಿ ಡಿಸೈನ್ ಮಾಡಿದೆ. ನೆಕ್ಸ್ಟ್ ನಾನು ನಿಮಗೆ ಅದು ಫೋಟೋ ಅಪ್ಲೋಡ್ ಮಾಡ್ತೀನಿ. ನನ್ನ ದೊಡ್ಡ ಮಗಳು ಚಿಕ್ಕ ಮಗಳು ಇಬ್ಬರೂ ಹೇಗೆ ಕಾಣ್ತಿದ್ದಾರೆ, ಇಬ್ಬರು ಹೇಗೆ ರೆಡಿ ಆಗಿದ್ದರು ಅಂತೇಳಿ. ಅವಳು ರೆಡಿ ಮಾಡಾಯಿತು. ಅವಳಿಗೆ ಮತ್ತು ನನ್ನ ಚಿಕ್ಕ ಮಗಳಿಗೆ ಅಂತೇಳ್ಬಿಟ್ಟು ಎರಡು ಹೇರ್ ಬ್ಯಾಂಡ್ ತೊಗೊಬಂದಿದ್ದೆ. ಇದು ನನ್ನ ಚಿಕ್ಕ ಮಗಳಿಗೆ, ಇದು ನನ್ನ ದೊಡ್ಡ ಮಗಳಿಗೆ. ನೋಡಿ, ಪುಟಾಣಿ ಗೊಂಬೆ ಎಲ್ಲ ಇದೆ, ಎಷ್ಟು ಕ್ಯೂಟಾಗಿದೆ, ಕೋಳಿ ಪುಕ್ಕ ಎಲ್ಲ ಇದೆ, ತುಂಬ ಚೆನ್ನಾಗಿದೆ. ಅವಳಿಗೂ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಅವಳು ಯಾವಾಗಲೂ ನನಗೆ ಇದೇ ಬೇಕು ಅಂತ ಹೇಳ್ತಿದ್ಲು. ಇದೆಲ್ಲ ಆಯಿತು. ನೀಟಾಗೆಲ್ಲ ರೆಡಿ ಮಾಡಿಸ್ಕೊಂಡ್ಲು. ಅದೆಲ್ಲ ಆದಮೇಲೆ ಬಳೆ ಹಾಕ್ಕೊಡು ಅಂತ ಹೇಳ್ಬಿಟ್ಟು ಹಠ ಮಾಡ್ತಿದ್ಲು. ನಾನೇ ಹಾಕ್ಕೋತೀನಿ, ನನಗೆ ಬೇಕು ಅಂತ. ಅದೆಲ್ಲ ಬಳೆ ಎಲ್ಲ ಹಾಕಾಯಿತು. ಈ ಮಕ್ಳನ್ನ ರೆಡಿ ಮಾಡೋದು ಅಂತಂದರೆ ಏನೋ ಒಂಥರ ಖುಷಿ. ನೋಡಿ ಅವಳು ಹೆಂಗೆ ಡ್ಯಾನ್ಸ್ ಮಾಡ್ತಾಯಿದ್ದಾಳೆ ಅಂತ. ನಾನು ಈ ಥರ ಎಲ್ಲ ನಿಂತ್ಕೊ, ಈ ಥರ ಎಲ್ಲ ಮಾಡು ಅಂತ ಹೇಳಿದೆ. ನನ್ನ ಮಗಳು ಹೇಗೆ ಕಾಣಿಸ್ತಿದ್ದಾಳೆ ಅಂತ ಹೇಳಿ ಕಮೆಂಟ್ ಮಾಡಿ. ನಮ್ಮಮ್ಮ ಫೋಟೋ ತೆಗಿತಾಯಿದ್ರು ಅಲ್ಲಿ ನಿಂತ್ಕೊಂಡು, ಅದಕ್ಕೆ ಅವಳು ಈ ಥರ ಎಲ್ಲ ಮಾಡ್ತಾಯಿದ್ಲು. ಅದಾದಮೇಲೆ ನಾನು ಚಿಕ್ಕ ಮಗಳನ್ನ ತೊಗೊಂಬಂದು ಕೊಟ್ಟರು ನಮ್ಮಮ್ಮ. ಇವಳಿಗೆ ರೆಡಿ ಮಾಡಬೇಕಾಗಿತ್ತು. ಅಷ್ಟೊತ್ತಿಗೆ ತುಂಬ ಟೈಮ್ ಆಗ್ತಾಯಿತ್ತು. ಅವಳಿಗೆ ನಾನು ಸ್ವಲ್ಪ ಕಣ್ಕಪ್ಪಿಟ್ಟೆ, ದೃಷ್ಟಿ ಆಗಬಾರ್ದು ಅಂತ. ನನ್ನ ಚಿಕ್ಕ ಮಗಳಿಗೆಲ್ಲ ರೆಡಿ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಬಟ್ಟೆ ತೆಗೆದಿಟ್ಕೊಂಡೆ. ಅವಳು ಕಣ್ಕಪ್ಪೆಲ್ಲ ಇಕ್ಕಿ ಅಷ್ಟೊತ್ತು ನಮ್ಮಮ್ಮ ಅವಳನ್ನ ಕರ್ಕೊಂಡು ಹೋದರು. ಅದಾದಮೇಲೆ ನಾನು ಇವಳಿಗೆ ಡ್ರೆಸ್ ಇಕ್ಕಿ, ನಾನಂತೂ ಇನ್ನೂ ರೆಡಿಯಾಗಿಲ್ಲ. ಆ್ಯಕ್ಚುಲಾಗಿ ಈ ಸರಿ ನಮ್ಮ ಅಮ್ಮನ ಕೈಲೇ ಮಾಡಿಸ್ತಾ ಇದ್ದೀನಿ. ನನಗೆ ಅಷ್ಟಾಗಿ ಗೊತ್ತಾಗ್ತಾಯಿಲ್ಲ. ಆಮೇಲೆ ಸ್ವಲ್ಪ ನನಗೆ ಹುಷಾರಿರಲಿಲ್ಲ ಆ ಕಾರಣದಿಂದ. ಹಾಗಾಗಿ ನನ್ನ ಮಕ್ಳಿಗೆ ಮಾತ್ರ ರೆಡಿ ಮಾಡ್ತಾಯಿದ್ದೀನಿ. ಪೂಜೆಗೆಲ್ಲ ಅಮ್ಮನೇ ಎಲ್ಲ ರೆಡಿ ಮಾಡ್ಕೊಂಡಿದೆ. ಅದೆಲ್ಲ ಆದಮೇಲೆ ನನ್ನ ಮಗಳಿಗೂ ರೆಡಿ ಮಾಡ್ತಾಯಿದ್ದೀನಿ. ಅವಳಂತೂ ಸುಮ್ಮನೆ ಇರೋದೇ ಇಲ್ಲ. ಆಮೇಲೆ ಅವಳು ಇನ್ನೂ ಈಗ ಎಂಟು ತಿಂಗಳು ಪಾಪು ಆಗಿರೋದ್ರಿಂದ ಅವ್ಳಿಗೆ ಸರಿಯಾಗಿ ನಿಂತ್ಕೊಳ್ಳೋಕ್ಕೂ ಬರೋಲ್ಲ. ಅದಕ್ಕೆ ನಮ್ಮ ಅಮ್ಮನ ಹೆಲ್ಪ್ ತೊಗೊಂಡು ಅವಳು ಲಂಗ ಎಲ್ಲ ಕಟ್ಟಿದೆ. ಇವಳಿಗೂ ಅಷ್ಟೇ ಲಂಗ ತುಂಬ ಉದ್ದ ಇದೆ. ಅವಳಿಗಂತೂ ಫುಲ್ ಭುಜದ ಹತ್ರವರೆಗೂ ಕಟ್ ಟೈಟಾಗಿ ಅಲ್ಲಿವರೆಗೂ ಕಟ್ಬಿಟ್ಟಿದ್ದೀನಿ. ಅಷ್ಟೆಲ್ಲ ಆಯಿತು. ಇವಳನ್ನ ರೆಡಿ ಮಾಡೋಷ್ಟೊತ್ತು ನನಗಂತೂ ಸಾಕಾಗಿ ಸಾಕಾಯಿತು. ನಾನು ಇರಲ್ಲ, ನಾನು ಹೋಗ್ತೀನಿ ಅಂತ ನಮ್ಮಮ್ಮನ ಎತ್ಕೊಂಡು ಹೋಗುವಂತ ತುಂಬ ಹಠ ಮಾಡ್ತಾಯಿದ್ಲು. ಮಕ್ಳಿಗಂತೂ ರೆಡಿ ಮಾಡೋಷ್ಟೊತ್ತಿಗೆ ಸಾಕು ಸಾಕಾಗೋಗುತ್ತೆ. ಎಲ್ಲ ಹೇರ್ ಬ್ಯಾಂಡೆಲ್ಲ ಹಾಕಿ ಕಳಿಸ್ದೆ. ಇವ್ರು ನನ್ನ ಮಗಳು ಅಂತೂ ಬಂದು ದೃಷ್ಟಿ ತೆಗಿ ಅಮ್ಮ ಅಂತೇಳಿ ದೃಷ್ಟಿ ತೆಗೆಸ್ಕೊಂಡ್ಳು. ಅದೆಲ್ಲ ಆದಮೇಲೆ ನೋಡಿ ನಮ್ಮಮ್ಮ ರೆಡಿ ಮಾಡ್ಕೊತಿದ್ದಾರೆ ಪೂಜೆಗೆಲ್ಲ. ನಾನಿಲ್ಲಿ ತಟ್ಟಲ್ಲಿ ಬಾಳೆಹಣ್ಣು, ಎಲೆ ಅಡಿಕೆ, ಹೂವು ತೊಗೊಂಡಿದ್ದೀನಿ. ಇನ್ನೊಂದು ತಟ್ಟಲ್ಲಿ ಅರಿಶಿನ, ಕುಂಕುಮ, ಅಕ್ಷತೆ ಕಾಳು ಮತ್ತು ಅಕ್ಕಸ್ತಾಕಿ ಅಂತ ಕರೀತಾರೆ ಅದು. ಒಂದು ತಟ್ಟಲ್ಲಿ ಕಾಯಿನ್ಗಳು ತೊಗೊಂಡಿದ್ದೀನಿ. ಇನ್ನೊಂದು ತಟ್ಟಲ್ಲಿ ಸಿಪ್ಪೆ ಬಿಡಿಸಿರೋ ಕಬ್ಬು ಮತ್ತು ಬಿಡಿಸ್ದೇ ಇರೋ ಕಬ್ಬು. ಇನ್ನೊಂದು ತಟ್ಟೆಗೆ ಎಳ್ಳು ಬೀರಿರೋ ಸಾಮಾನು ಮಿಕ್ಸ್ ಇದೆಯಲ್ಲ ಅದು ಇಟ್ಕೊಂಡಿದ್ದೀನಿ. ಇನ್ನೊಂದು ತಟ್ಟಲ್ಲಿ ಹಸಿ ಅವರೆಕಾಯಿ, ಕಡಲೆಕಾಯಿ ಮತ್ತು ಗೆಣಸನ್ನ ಬೇಯಿಸಿಟ್ಟಿದ್ವಿ ಬೇಕಾಗಿರೋಂಥದ್ರಿಂದ ಅದನ್ನು ಬೇಯಿಸಿಟ್ಕೊಂಡಿದ್ದೀನಿ. ಎಳ್ಳು ಬೀರ್ಸೋಕ್ಕೆ ಅಂತೇಳಿ ನಾನೊಂದು ಐದು ಜನನ ಕರೆಸಿದ್ದೆ.
ನೋಡಿ, ನಮ್ಮಮ್ಮ ಅಂತೂ ನನ್ನ ಮಗಳನ್ನ ಹಿಂದೆಗಡೆ ಹಿಡ್ಕೊಂಡಿದ್ದಾರೆ. ಇವಳು ಹೆದ್ರುಕೊಂತಿದ್ಲು, ನನ್ನ ಚಿಕ್ಕ ಮಗಳು ಏನೋ ಮಾಡ್ತಿದ್ದಾರೆ ಅಂತ. ನನ್ನ ದೊಡ್ಡ ಮಗಳಂತೂ ಇಂಥದ್ರೆಲ್ಲ ಚೆನ್ನಾಗಿ ಇಷ್ಟಪಡ್ತಾಳೆ. ಅವಳು ನಿಜವಾಗ್ಲೂ ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ಎಲ್ಲ ಮಾಡಿಸ್ಕೊತಾ ಇದ್ದು. ಅದೆಲ್ಲ ಆದಮೇಲೆ ನಾವು ಇದನ್ನು ಪಾವಲ್ಲಿ ಹಾಕ್ಕೊಂಡು ಕಾಸು ಮತ್ತು ಕಡಲೆಕಾಯಿ, ಅವರೆಕಾಯಿ ಮತ್ತು ಎಳ್ಳು ಬೀರೋಕ್ಕೆ ಮಿಕ್ಸಿದೇನಿದೆ ಅದು, ಕಬ್ಬು ಎಲ್ಲನೂ ಮಾ ಪಾವು ಒಳಗಡೆಗೆ ಹಾಕ್ಕೊಂಡು ನಮ್ಮ ಮಗು ಮೇಲೆ ಸುರಿತೀವಿ. ಇದರಿಂದ ಮಕ್ಕಳಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ, ಅಷ್ಟೈಶ್ವರ್ಯನೂ ಅಭಿವೃದ್ಧಿ ಆಗುತ್ತೆ ಅಂತೇಳಿ. ಇದರಿಂದ ಮಕ್ಳಿಗೆ ತುಂಬ ಶ್ರೇಯಸ್ಸಾಗುತ್ತೆ. ಮತ್ತು ಅವ್ರಿಗೆ ಯಾವುದೇ ರೀತಿ ದೃಷ್ಟಿ ಆಗಿರೋದು ಅಥವಾ ಹಠ ಮಾಡೋದು, ಚಂಡಿ ಮಾಡೋದು, ಈ ಥರ ಮಾಡೋದ್ರಿಂದ ಎಲ್ಲನೂ ಕಡಿಮೆ ಆಗುತ್ತೆ. ಮತ್ತು ಮಕ್ಕಳು ಏಳಿಗೆಗೂ ತುಂಬ ಒಳ್ಳೆಯದು. ಇದನ್ನು ಐದರಿಂದ ಹತ್ತು ವರ್ಷದ ಒಳಗಡೆ ಇರೋ ಮಕ್ಳಿಗೆ ಮಾಡ್ತಾರೆ. ಹಾಗಾಗಿ ನಾನು ನನ್ನ ಮಗಳಿಗೆ ಮೂರು ವರ್ಷ ಇರೋದ್ರಿಂದ, ಈ ಚಿಕ್ಕವಳಿಗೆ ಎಂಟು ತಿಂಗಳು ಇರೋದ್ರಿಂದ ನಾನು ಈಗ ಮಾಡಿಸ್ತಾ ಇದ್ದೀನಿ. ನೋಡಿ, ನನ್ನ ದೊಡ್ಡ ಮಗಳು ಎಷ್ಟು ಚೆನ್ನಾಗಿ ಮಾಡಿಸ್ಕೊತಿದ್ದಾಳೆ ಅಂತ. ಅವಳಿಗೆ ಈ ಥರದ್ರಲ್ಲೆಲ್ಲ ಏನೋ ಒಂದು ಖುಷಿ ಕೊಡುತ್ತೆ. ನನ್ನ ಚಿಕ್ಕ ಮಗಳಿಗಂತೂ ತುಂಬ ನಿದ್ದೆ ಬಂದಿದೆ. ಅವಳು ಯಾವುದಕ್ಕೂ ಟಯ ತಯಾರಿಲ್ಲ, ಒಂಥರ ತುಂಬ ಟಯರ್ಡ್ ಆದಂಗೆ ಆಗೋಗ್ಬಿಟ್ಟಿದೆ. ಬೆಳಗ್ಗೆಯಿಂದ ಎಲ್ಲರೂ ಎತ್ಕೊಂಡು ಮುದ್ದಾಡಿ ಇದು ಮಾಡಿ ಸಾಕು ಸಾಕಾಗೋಗ್ಬಿಟ್ಟಿದೆ. ಅವಳಂತೂ ತುಂಬ ಹಠ ಮಾಡ್ತಿದ್ಲು, ಅಳ್ತಿದ್ಲು. ನಾನು ಇದೊಂದು ಆಗ್ಬಿಡ್ಲಿ, ಅವ್ರ ದೃಷ್ಟಿ ಎಲ್ಲ ತೆಗ್ದಾಕ್ಬಿಡ್ಲಿ ಅಂದರೆ ನತ್ತೀರು ಮಾಡ್ಕೊಂಡಿದ್ದೀವಲ್ಲ ಅದರಲ್ಲಿ ಇಳಿ ತೆಗಿಲಿ ಅಂದರೆ ದೃಷ್ಟಿ ತೆಗಿಲಿ ಅಂತ ಹೇಳ್ಬಿಟ್ಟು ಸುಮ್ಮನಾದೆ. ಅವಳಂತೂ ಕುತ್ಕೋತಾನೆ ಇರಲಿಲ್ಲ, ಸಮಾಧಾನ ಮಾಡಿ ಸಾಕಾಗ್ತು ನನಗಂತೂ. ಎಲ್ಲ ಆಯಿತು. ಅದಾದಮೇಲೆ ಲಾಸ್ಟಲ್ಲಿ ಎಲ್ಲರೂ ಸೇರಿಕೊಂಡು ಇಬ್ರಿಗೂ ಇಳಿ ತೆಗ್ದು ತೆಗೆದ್ರು. ನನ್ನ ಮಕ್ಕಳಿಗೆ ಒಳ್ಳೇದಾಗಲಿ, ಶ್ರೇಯಸ್ಸಾಗಲಿ ಅಂತ ಆಶೀರ್ವಾದ ಮಾಡಿದ್ರು. ಬೆಳಗ್ಗೆಯಿಂದ ಸಂಜೆವರೆಗೂ ಮಾಡೋಷ್ಟೊತ್ತಿಗೆ ತುಂಬ ಕಷ್ಟ ಅನ್ನಿಸ್ತು. ಬಟ್ ನನ್ನ ಮಕ್ಳಿಗೆ ಇದೆಲ್ಲ ಮಾಡಿದಾಗ, ಅದನ್ನು ನೋಡಿದಾಗ, ಅವ್ರ ಮುಖದಲ್ಲಿ ಖುಷಿ ನೋಡಿದಾಗ ನಿಜವಾಗ್ಲೂ ಏನೋ ಒಂಥರ ಸಂತೋಷ ಆಯಿತು. ಕೊನೆಯಲ್ಲಿ ನಾನಿದು ನಮ್ಮ ಬ್ರದರ್ ವೀಡಿಯೋ ಮಾಡ್ಕೊಬಂದಿದ್ದದ್ದು, ನಮ್ಮೂರಲ್ಲಿ ದನ ಕಿಚ್ಚಾಯಿಸೋದು ಲಾಸ್ಟಲ್ಲಿ ಹಾಕ್ತಾಯಿದ್ದೀನಿ. ನೋಡಿ, ನಮ್ಮೂರಲ್ಲಿ ಹೇಗೆ ದನ ಕಿಚ್ಚಾಯಿಸ್ತಾರೆ ಅಂತ. ಇವತ್ತಿನ ವೀಡಿಯೋ ಇದಾಗಿತ್ತು ಅಂತೇಳಿ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ thank you for watching.